보자 잠보. 보자 잠보. 보자 잠보. 보자. 랄. 랄. 보자. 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 ಕಾಂಗ್ರೆಸ್ ಪಾರ್ಟಿನ್ ಹತ್ಮ್ಯಾಬ್ ಸೂಚ ಏನು ಬಡತನದ ರೇಖೆಯಲ್ಲಿ ಇದ್ದಂಥ ಮೇಲೆತ್ತ ಕೆಲಸ ಮಾಡುದು ಶೇಕಡ ಎಪ್ಪತ್ತೈದರಷ್ಟು ಬಡತನ ಇದ್ದಂತ ದೇಶ ನಮ್ದು ಮನಮೋಹನ್ ಸಿಂಗ್ ಅವರ ಆಡಳಿತ ಮುಗಿಯುವಷ್ಟು ಆ ಪಡೆದ ಬಿಪಿಎಲ್ ಅವರು ಇಪ್ಪತ್ತ್ ಮೂರು ಪರ್ಸೆಂಟ್ ಇಳಿದ್ರು ನೀವು ಬೇಕಾದ್ರೆ ತೆಗೆದು ನೋಡಬಹುದು ಈ ಹತ್ತೇ ವರ್ಷದಲ್ಲಿ ಬಿಜೆಪಿ ಆಡಳಿತಕ್ಕೆ ಬಂದ ಹತ್ತೇ ವರ್ಷದಲ್ಲಿ ಈಗ ಶೇಕಡ ಪಡೆದ ಬಿಪಿಎಲ್ ಅವರು ಐವತ್ತು ಪರ್ಸೆಂಟ್ ಆಗಿದೆ ಮೋದಿ ಎಂಬತ್ತು ಕೋಟಿ ಜನಕ್ಕೆ ಉಚಿತವಾಗಿ ಕೊಡ್ತಿದ್ದೀವಿ ಅಂದ್ರೆ ಎಂಬತ್ತು ಕೋಟಿ ಜನ ಬಿಲೋ ಪಾವರ್ಟಿ ಲೈನ್ ಇದ್ದಾರೆ ಅಂತ ಅರ್ಥ ಬಿಪಿಎಲ್ ಅವರ ಸೊ ಹತ್ತು ವರ್ಷದಲ್ಲಿ ಇಷ್ಟೊಂದು ಘೋರ ದುರಂತಗಳು ನಡೆದವು ಇವರೆಲ್ಲ ಏನ್ ಪ್ರಾಮಿಸ್ ಮಾಡಿದ್ರು ಯುವಕರಿಗೆ ಉದ್ಯೋಗ ಕೊಡ್ತೀವಿ ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ ಆದಾಯ ದುಗುಣ ಮಾಡ್ತೀವಿ ಸ್ಮಾರ್ಟ್ ಸಿಟಿ ಮಾಡ್ತೀವಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತೀವಿ ಬಾಯಿಗೆ ಬಂದಿದ್ದೆಲ್ಲ ಆಶ್ವಾಸನೆ ಕೊಟ್ಟರು ಇವತ್ತವರೆಗೂ ಒಂದು ಈರಿಯರ್ಸ್ ಇಲ್ಲ ಬದಲಿಗೆ ಏನು ಬೆಲೆಗಳು ಒಂದು ಮುನ್ನೂರ ಐವತ್ತು ರೂಪಾಯಿ ಗ್ಯಾಸ್ ಸಾವಿರ ರೂಪಾಯಿ ಮಾಡಿದ್ರು ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡಿದ್ರು ಎಲ್ಲದಕ್ಕೂ ಒಂದು ಎಸ್ ಟಿ ಅಂತ ತಂದು ಎಲ್ಲಾ ರೀತಿ ತೆರಿಗೆ ಮಾಡಿ ಸುಳಿಗೆ ಮಾಡ್ತಾ ಇದ್ರು ಇವತ್ತು ಏನಾದರೂ ಒಂದು ಅಂಗಡಿ ತಗೋಬೇಕು ಅಂದ್ರೆ ನಾವು ಭಯ ಪಡಬೇಕು ಜಿ ಎಸ್ ಟಿ ಆಗ್ತಾನೆ ಇವನು ಬೋಟ್ ಲೋನ್ ಜಿ ಎಸ್ ಟಿ ಎಷ್ಟು ಆಗ್ತಾನೆ ಏನಾದರೂ ವಾಹನ ಖರೀದಿ ಮಾಡಕ್ಕೆ ಹೋದ್ರೆ ಎಸ್ ಜಿಎಸ್ಟಿ ಆಗ್ತಾನೆ ಭಯ ಬೀಳುವಂತ ಪರಿಸ್ಥಿತಿಗೆ ದೇಶನ ತಂದು ನಿಲ್ಲಿಸಿದಾರೆ ಅದಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ಮೂರು ಚುನಾವಣೆಗೆ ಮುಂಚೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹಾಗೂ ಸನ್ಮಾನ್ಯ ಕೆ ಶಿವಕುಮಾರ್ ಅವರು ಈ ಜನಕ್ಕೆ ನಾವು ಏನಾದರೂ ಒಳ್ಳೇದು ಮಾಡಬೇಕಂತ ಹೇಳಿ ಗ್ಯಾರಂಟಿ ಕಾರ್ಡ್ಗಳನ್ನ ಇಬ್ರು ಸಹಿ ಹಾಕಿ ಚುನಾವಣೆಗೆ ಮುಂಚೆ ವಿತರಣೆ ಮಾಡಿದ್ವಿ ಆ ಗ್ಯಾರಂಟಿ ಕಾರ್ಡ್ಗಳ ವಿತರಣೆ ಮಾಡಿದಾಗ ಇದೆಲ್ಲ ಬೋಗಸ್ ಇದು ಸಾಧ್ಯ ಇಲ್ಲ ಹೇಳಿ ಬಿಜೆಪಿ ಜೆಡಿಎಸ್ ಎರಡೂ ಕೂಡ ಬಹಳ ಅಪಪ್ರಚಾರ ಮಾಡಿದ್ರು ಆದರೂ ಕೂಡ ಗ್ಯಾರಂಟಿನ ಕೊಟ್ವಿ ನಾವು ಸರ್ಕಾರ ಅಧಿಕಾರಕ್ಕೆ ಬಂದ ಎಂಟು ತಿಂಗಳಲ್ಲಿ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ವಿ ಗೃಹಲಕ್ಷ್ಮಿ ಹೇಳಿ ಎರಡು ಸಾವಿರ ರೂಪಾಯಿ ಕೊಡುವಂತ ಮೊದಲನೇ ಗ್ಯಾರಂಟಿ ಏನು ಗೃಹಿಣಿಯರಿಗೆ ಮನೆ